ಕೃಷ್ಣದೇವರಾಯ ಮತ್ತು ತೆನಾಲಿರಾಮ ಇಬ್ಬರು ತೋಟದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಮಹಾರಾಜರು ಒಂದು ಪ್ರಶ್ನೆ ಕೇಳ್ತಾರೆ, ಈ ಜಗತ್ತಲ್ಲಿ ಮೂರ್ಖರು ಜಾಸ್ತಿ ಇದ್ದಾರೋ ಬುದ್ಧಿವಂತರು ಜಾಸ್ತಿ ಇದ್ದಾರೋ ಅಂತ ಕೇಳಿದಾಗ ತೆನಾಲಿರಾಮ ಹೇಳ್ತಾನೆ, ಮೂರ್ಖರೇ ಜಾಸ್ತಿ ಇದ್ದಾರೆ ಅಂತ ಹೇಳ್ತಾನೆ. ಆಗ ರಾಜರು ಅದನ್ನು ಸಾಬೀತು ಮಾಡು ನೋಡೋಣ ಅಂತ ಹೇಳ್ತಾರೆ. ಆಮೇಲೆ ರಾಮ ಒಂದು ಬ್ಯಾನರ್ ಹೊಡೆಸ್ತಾನೆ, ಈ ಮಂತ್ರವಾದಿಗಳಿಂದ ಡೈರೆಕ್ಟ್ ನಿಮ್ಮನ್ನ ಸ್ವರ್ಗಕ್ಕೆ ಕಳಿಸ್ತೀವಿ ಅಂತ. ಅದನ್ನು ಒಬ್ಬ ಮುದುಕ ನೋಡಿ, ನಾನು ಸಾಯೋಕ್ಕಿಂತ ಮುಂಚೆ ಒಂದ್ಸಲ ಸ್ವರ್ಗ ನೋಡಬೇಕು ಅಂತ ಅಲ್ಲಿ ಹೋಗ್ತಾನೆ. ಇನ್ನೊಂದು ದಿನ ಸೋಮಾರಿ ಒಬ್ಬ ಕೆಲಸ ಮಾಡ್ದೇ ಸ್ವರ್ಗಕ್ಕೆ ಹೋಗ್ಬೋದಲ್ಲ ಅಂತ ಅವನು ಹೋಗ್ತಾನೆ. ಇನ್ನೊಂದು ದಿನ ಜಿಪ್ಣ ಒಬ್ಬ ಸ್ವರ್ಗಕ್ಕೆ ಹೋದರೆ ಅಲ್ಲಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ ಅಂತ ಅವನು ಹೋಗ್ತಾನೆ. ಒಂದು ವಾರ ಆದಮೇಲೆ ತೆನಾಲಿರಾಮ ರಾಜನ ಹತ್ರ ಹೋಗ್ತಾನೆ. ನೋಡಿ ಮಹಾರಾಜರೇ, ನಾನು ಹೇಳ್ದಂಗೆ ಮೂರ್ಖರೇ ಜಾಸ್ತಿ ಇದ್ದಾರೆ, ಯಾಕಂದರೆ ಅಲ್ಲಿ ಬೋರ್ಡ್ ಹಾಕಿದ ತಕ್ಷಣ ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದಾರೆ. ರಾಜ ತೆನಾಲಿರಾಮನ ಬುದ್ಧಿವಂತಿಕೆಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ.